Dharaniya Pasarise ಉರಗನ ನಡೆಯಿಟ್ಟು, ಧರಣಿಯ ಪಸರಿಸಿ ಉರಗನ ನಡೆಯಿಟ್ಟು, ಶರಧಿ ಏಳಕ್ಕೆ ಎರದಾನು ಕುಡಿತೆ ಉದಕವ, ಶರಧಿ ಏಳಕ್ಕೆ ಎರದಾನು ಕುಡಿತೆ ಉದಕವ, ಹರಿಯ ಜಾಸುರರಿಗೆ ಪರಿಪರಿಯ ಲೋಕವ ಕೊಟ್ಟು, ಹರಿಯ ಜಾಸುರರಿಗೆ ಪರಿಪರಿಯ ಲೋಕವ ಕೊಟ್ಟು, ಹರಿಯಾದಂತಿರ್ದ ಕಾಣ ರಾಮನಾಥ, ಹರಿಯಾದಂತಿರ್ದ ಕಾಣ ರಾಮನಾಥ, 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 ರಾಮನಾಥ.
ಸಮುದ್ರ, ಭೂಮಿ, ಅಗ್ನಿ, ವಾಯು ಮೊದಲಾದವುಗಳನ್ನು ಗಮನಿಸಿ ಆಶ್ಚರ್ಯವೆನಿಸಿದ ದಾಸಿಮಯ್ಯನವರು ಜಗತ್ತಿನ ಸೃಷ್ಟಿಯ ಅದ್ಭುತವನ್ನು ಇಲ್ಲಿ ವ್ಯಕ್ತಪಡಿಸಿ ತಮ್ಮ ಈ ವಚನದಲ್ಲಿ ಪುರಾಣದ ಕಲ್ಪನೆ ನೀಡಿರುವುದನ್ನು ಕಾಣಬಹುದು. ಭೂಮಿಯನ್ನು ವಿಸ್ತರಿಸಿ ಅದನ್ನು ಆದಿಶೇಷನ ತಲೆಯ ಮೇಲೆ ಹೊರುವಂತೆ ಮಾಡಿ ಸಪ್ತ ಸಮುದ್ರದ ನೀರು ಎರೆದನು. ಲೋಕಗಳನ್ನು ಸೃಷ್ಟಿಸಿ ಅದರ ರಕ್ಷಣೆಗಾಗಿ ಆಯಾ ಲೋಕಪಾಲಕರನ್ನು ಸೃಷ್ಟಿಸಿದನು. ಅಂದರೆ ಬ್ರಹ್ಮಾದಿ ದೇವತೆಗಳಿಗೆ ಇರಲು ಸ್ವರ್ಗಾದಿ ಲೋಕಗಳನ್ನು ನಿರ್ಮಿಸಿಕೊಟ್ಟು ಯಾವುದನ್ನೂ ಅರಿಯದಂತೆ ಇರುವನು ರಾಮನಾಥನು ಎಂದಿದ್ದಾರೆ ದೇವರ ದಾಸಿಮಯ್ಯನವರು.